ನಮ್ಮ ಲಂಗ್ ಕೆಪಾಸಿಟಿ ಆವರೇಜ್ 5 ಲೀಟರ್ ಇದೆ ಅಂತ ಅನ್ಕೋಣ. ಒಂದ್ಸಲ ಉಸಿರು ತಗೊಂಡ್ರೆ 5 ಲೀಟರ್ ಅಷ್ಟು ನಾನು ತಗೋಬಹುದು ಅಂದ್ರೆ ಅದು ಪೂರ್ಣ ಮಡಿಕೆ ತುಂಬುವಷ್ಟು ಅಂತ. ಅಷ್ಟು ಬೇಡ, ಒಂದು ಅಪ್ರಾಪ್ರಿಯೇಟ್ ಲೆವೆಲ್ ಅಂದ್ರೆ 70% ಅಷ್ಟು. ನಾವು ತಗೋತಾ ಇರೋದು 5% ಮಾತ್ರ. ಪ್ರಾಣ ಅಂದ್ರೆ ಎನರ್ಜಿ, ಆಕ್ಸಿಜನ್ is energy, ಆಯಾಮ ಅಂದ್ರೆ ಮ್ಯಾನೇಜ್ಮೆಂಟ್. ಹೊರಗಿರುವ ಗಾಳಿಯ ಮುಖಾಂತರ ಎನರ್ಜಿಯನ್ನು ತಗೊಂಡು ಒಳಗಡೆ ಎಷ್ಟು ಬೇಕೋ ಅಷ್ಟು ಮ್ಯಾನೇಜ್ ಮಾಡೋದು.
Management of energies is pranayama.
100 organised breathings ಇದ್ರೆ ಮುಂದಿನ 24 ಗಂಟೆಗಳು ಎನರ್ಜಿ ಇರುತ್ತೆ. ಆಹಾರದ ಅವಶ್ಯಕತೆ ಕಡಿಮೆ ಆಗುತ್ತೆ.
ನಾವು ಕೇಳಿದೀವಲ್ವಾ, ಧ್ಯಾನ ಕೂತ್ಕೋತಾರೆ ಯೋಗಿಗಳವ್ರೇನು ತಿನ್ನೋದೇ ಇಲ್ಲ, ಹಾಗೆ ಯಾವಾಗ್ಲೂ ಗಾಳಿ ಕುಡ್ಕೊಂಡೇ ಬದುಕ್ತಾರೆ ಅಂತೆಲ್ಲ ಹೇಳ್ತೀವಿ. This is the secret.
ನನ್ನಂಥವ್ರು ಪ್ರಾಣಾಯಾಮ ಅಂತೀವಿ, ನಿಮ್ಮಂಥವ್ರು ಹೊಸ ಜನರೇಷನ್ ನಾವು ಪ್ರಾಣಾಯಾಮ ಅಂತ ಅನ್ನೋಕೆ ಇಷ್ಟ ಇಲ್ಲ ಅಂದ್ರೆ ಬ್ರೀತಿಂಗ್ ಎಕ್ಸಸೈಸ್ ಅಂತ ಹೇಳ್ತಾರೆ.
ಅದು ಇಷ್ಟ ಕಷ್ಟಕ್ಕಿಂತ ಏನ್ ಮಾಡ್ಬೇಕೋ ಅದು ಮಾಡಬೇಕು.
ತಪ್ಪಿಲ್ಲ, ತಪ್ಪಿಲ್ಲ. ಎವ್ರಿಬಡಿ should, ಮಗುವಿನಿಂದ ಹಿಡಿದು ಕಡೆಯ ಉಸಿರಿರುವವರೆಗೆ ಉಸಿರೇ ನಿಮ್ಮ ಜೀವನ.
Back to health in 48 days. 48 ದಿನಗಳಲ್ಲಿ ಆರೋಗ್ಯದ ಏರುಪೇರು ಏನಾದ್ರು ಇದ್ರೆ ಖಂಡಿತ ವಾಪಸ್ ಬರಬಹುದು, ಬರೋದಿಕ್ಕೆ ಸಾಧ್ಯ ಅಂತ ತಿಳಿಸುವ ಉದ್ದೇಶನೇ back to health in 48 days series. ಮೊದಲನೇ ಎಪಿಸೋಡಲ್ಲಿ ವಾಕಿಂಗ್ನ ಎಷ್ಟು ಅಡ್ವಾಂಟೇಜ್ ಇದೆ, ಯಾಕೆ ಮಾಡಬೇಕು, ಯಾರು ಮಾಡಬೇಕು, ಡೂಸ್ ಡೋಂಟ್ಸ್ ಎಲ್ಲ ಅದರ ಸುತ್ತ ವಿಷಯಗಳನ್ನ ತಿಳ್ಕೊಂಡಿದೀವಿ. So coming to the second episode of back to health in 48 days, Yogatma Srihari ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಇವತ್ತು ಏನ್ ಟಾಪಿಕ್ ಆಫ್ಟರ್ ವಾಕಿಂಗ್?
ರೆಸ್ಟಿಂಗ್.
ಹಂಗಿದ್ರೆ ಇವತ್ತು ರೆಸ್ಟ್ ಮಾಡೋಣ. ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಆ ರೆಸ್ಟನ್ನ?
ನಮ್ಮಲ್ಲಿ ಎಲ್ಲವೂ ಎನರ್ಜೀಸ್ ಅಂತ ಕರಿತೀವಿ. ಕೋಶಗಳಲ್ಲಿ ಪಂಚಕೋಶ ಅಂತ ಕರಿತೀವಿ. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ.
ಪ್ರಾಣಮಯ, ಆನಂದಮಯ.
ಅನ್ನಮಯ ಅಂದ್ರೆ ನಾವೇನು ಊಟ ಮಾಡ್ತೀವಿ ಅಂದ್ರೆ the physical body, how is the body developed ಅಂತ. ವಾಕಿಂಗ್ ಮಾಡಿದಾಗ ಫಿಸಿಕಲ್ ಬಾಡಿಗೆ ಏನೇನು ಆಕ್ಟಿವಿಟಿ ಆಗುತ್ತೆ ಹೇಳಿದ್ವಿ, ಸ್ವಲ್ಪ ಮೆಂಟಲ್ ಪೋರ್ಷನ್ನು ಹೇಳಿದ್ವಿ. ಇದೆರಡರ ಮಧ್ಯದಲ್ಲಿ, ಮನಸ್ಸಿಗೂ ದೇಹಕ್ಕೂ ಮಧ್ಯದಲ್ಲಿ ಒಂದು ಎನರ್ಜೀಸ್ ಅಂತ ಇದೆ. ನಾವು ಹೇಳ್ತೀವಿ ಇವತ್ತು ಮೂಡೇ ಇಲ್ಲ, ಇವತ್ತು ಎನರ್ಜಿನೇ ಇಲ್ಲ, ಇವತ್ತು ಅಬಂಡೆಂಟ್ ಎನರ್ಜಿ ಇದೆ ಅಂತ ಹೇಳ್ತೀವಿ ಅಲ್ವಾ? ಈ ಎನರ್ಜೀಸ್ನ ಹೇಗೆ ಸಿಗ್ತಾ ಇದೆ ನಮಗೆ? ಒಂದು, ತಿಂದಿರೋ ಆಹಾರದಿಂದ.
ಹೌದು,
ಆಹಾರ ಎಷ್ಟು ತಿಂದಿದ್ದೀವಿ, ಎನರ್ಜಿ ಬಂದಿದೆ. ಅದೇ ಆಹಾರವನ್ನು ಎಷ್ಟು ತಿಂದಿದ್ದೀವಿ, ಏನಾಗಿದೆ?
ಮೈ ಭಾರ ಆಗಿದೆ, ಈಗ ಕುಸ್ದೋಗುತ್ತೆ.
ಎನರ್ಜಿ ಕುಸ್ತೋಗುತ್ತೆ. ಯಾಕೆ?
ಅತಿ ಆಗಿದೆಯಾ?
ಈಗ ಒಂದು ಆ್ಯಪಲ್ಲಿಂದ ಅಥವಾ ಒಂದು ಬೌಲ್ ಬಿಸಿಬೇಳೆಭಾತಿಂದ ಅಥವಾ ಒಂದು ಬೌಲ್ ಉಪ್ಪಿಟ್ಟಿನಿಂದ ನಿಮ್ಗೆ 100 ಯೂನಿಟ್ ಆಫ್ ಎನರ್ಜಿ ಬರುತ್ತೆ ಅಂತ ಅನ್ಕೊಳ್ಳಿ. ಒಂದು ಬೌಲ್, ಆ 100 ಯೂನಿಟ್ ಬೇಕಾಗಿತ್ತು. ಆದರೆ 100 ಯೂನಿಟ್ ಎನರ್ಜಿ ಅದರೊಳಗಿದ್ರು ಅದನ್ನ ಬರ್ನ್ ಮಾಡಿ ಎನರ್ಜಿಯಾಗಿ ಕನ್ವರ್ಟ್ ಮಾಡೋಕ್ಕೆ 40 ಯೂನಿಟ್ ಖರ್ಚಾಗತ್ತೆ. ನಿಮ್ಗೆ ಉಳ್ಕೊಂಡಿದ್ದೆಷ್ಟಲ್ಲಿ ಅಷ್ಟು.
60.
ಏನಾಗುತ್ತೆ, ಎರಡು ಸಲ ತಿಂದ್ಬಿಟ್ಟಾಗ
ಅಷ್ಟು ಡಬಲ್ ಖರ್ಚಾಗುತ್ತೆ ನಮ್ಮೊಳಗೆ.
ಡಬಲ್ ಖರ್ಚಾಗತ್ತೆ, ತ್ರಿಬಲ್ ಖರ್ಚಾಗತ್ತೆ, ಉಳಿಯೋದು ಕಡಿಮೆ.
ಹ್ಮ್ ಹ್ಮ್
ಸೊ ದೇಹಕ್ಕೆ ಅವಶ್ಯಕತೆ ಎಷ್ಟಿತ್ತು, ಸ್ವಲ್ಪ ಇತ್ತು, ನಾವು ಜಾಸ್ತಿ ಕೊಟ್ವಿ.
ಸೂಪರ್ ಲಾಜಿಕ್. ಹ್ಮ್
So it is called energy management. ಎಷ್ಟು ಎನರ್ಜಿ ಬೇಕು, ಎಷ್ಟು ಎನರ್ಜಿ ಹೊರಗಡೆ ಇದೆ, ಒಳಗೆ ಎಷ್ಟಿದೆ, ಎಷ್ಟು ಅವಶ್ಯಕತೆ ಇದೆ, ಎಷ್ಟು ತಗೋಬೇಕು. ಘನ ಆಹಾರದಿಂದ ಅಂದರೆ ಸಾಲಿಡ್ ಫುಡ್ಡಿಂದ ನಮಗೆ ಎನರ್ಜಿ ಬರುತ್ತೆ, ಲಿಕ್ವಿಡ್ ಫುಡ್ಡಿಂದನೂ ಬರುತ್ತೆ, ನೀರಿನಿಂದ ಬರುತ್ತೆ, ಮತ್ತೆ ಜ್ಯೂಸಿಂದ ಬರುತ್ತೆ, ಗಂಜಿ, ಏನೇನು ಲಿಕ್ವಿಡ್ ಫುಡ್ ಇದೆ, ಕಾಫಿಯಿಂದ ಬರುತ್ತೆ, ಎಲ್ಲದರಿಂದ ಬರುತ್ತೆ.
ಹ್ಮ್ ಗಂಜಿ.
ಯಾವುದರಲ್ಲಿ ಜಾಸ್ತಿ ಬರುತ್ತೆ.
ಹ್ಮ್
ಸೊ ಈ ಎರಡೂ ಕೂಡ ಎನರ್ಜಿ ಮ್ಯಾನೇಜ್ಮೆಂಟೇನೆ.
ಓಕೆ.
ಇದರ ಜೊತೆಗೆ ಈಗ ತಿಂದಿರುವ ಆಹಾರ ಎನರ್ಜಿಯಾಗಿ ಕನ್ವರ್ಟ್ ಆಗ್ಬೇಕಂತಂದ್ರೆ ವೆಜ್ ಫುಡ್ಡು, ಲೈಟ್ ಫುಡ್ಸ್ ಆಯ್ತರೆ ಒಂದು 2 ಅವರ್ ಆಗುತ್ತೆ. ಹೆವಿ ಫುಡ್ಸ್ ಆಯ್ತಂದ್ರೆ 4 ಅವರ್ ಆಗುತ್ತೆ. ಲೈಟ್ ಫುಡ್ಸ್ ಅಂದರೆ ಬೇಗ ಕನ್ವರ್ಟ್ ಆಗುತ್ತೆ, ಹೆವಿ ಫುಡ್ಸ್ ಅಂದರೆ ಲೇಟಾಗಿ ಕನ್ವರ್ಟ್ ಆಗುತ್ತೆ.
ಓಕೆ.
ಹಾಗಾಗಿ ನಾವು ತಿಂದ ತಕ್ಷಣ ನಮಗೆ ನಿದ್ದೆ ಬರ್ಲಿಕ್ಕೆ ಶುರುವಾಗುತ್ತೆ.
ಹ್ಮ್
ಯಾಕೆ ಅಂತಂದ್ರೆ ಎಲ್ಲ ಎನರ್ಜಿ ಹೋಗಿ ಹೊಟ್ಟೆ ಒಳಗೆ ಸೇರ್ಕೊಂಡ್ಬಿಡುತ್ತೆ, ಮೈಯೆಲ್ಲ ಎನರ್ಜಿ ಕುಸ್ತೋಗುತ್ತೆ, ಡೈಜೆಷನ್ ಹೊರಟೋಗುತ್ತೆ ಎನರ್ಜೀಸ್ ಎಲ್ಲ.
ಹ್ಮ್
ಇದೆರಡು ನೀರು ಅಟ್ಲೀಸ್ಟ್ ಒಂದು 15-20 ನಿಮಿಷ ಬೇಕು ಎನರ್ಜಿಯಾಗಿ ಕನ್ವರ್ಟ್ ಆಗೋದಕ್ಕೆ. ಜ್ಯೂಸು ಒಂದು ಅರ್ಧ ಗಂಟೆ ಬೇಕು ಎನರ್ಜಿಯಾಗಿ ಕನ್ವರ್ಟ್ ಆಗಲಿಕ್ಕೆ. ಈಗ ನಂಗೆ ಇನ್ಸ್ಟೆಂಟ್ ಎನರ್ಜಿ ಬೇಕು, ಸಿಗುತ್ತೆ.
ಸಿಗುತ್ತಾ?
ಇನ್ಸ್ಟೆಂಟ್ ಅಂದರೆ ಇನ್ನು 1 ನಿಮಿಷಕ್ಕೆ ನಂಗೆ ಎನರ್ಜಿ ಬೇಕು, 2 ನಿಮಿಷಕ್ಕೆ ಎನರ್ಜಿ ಬೇಕು.
ಓಕೆ. ಅಷ್ಟು ಕ್ವಿಕ್ ಆಗಿ, ಅಷ್ಟು ಕ್ವಿಕ್ ಆಗಿ.
ಅದೇನೆ ಗಾಳಿ.
ರೈಟ್.
ಗಾಳಿ
ಹ್ಮ್
ತಗೊಳ್ಳುವ time 20 to 30 seconds max.
ಹ್ಮ್
ಎನರ್ಜಿಯಾಗಿ convert ಆಗುವ ಟೈಮು ಇನ್ನೊಂದು 20 ಸೆಕೆಂಡ್ ಮ್ಯಾಕ್ಸ್. ಅಂದ್ರೆ 1 ನಿಮಿಷಗಳ ಒಳಗಡೆ ತಗೊಂಡಿರುವ ಗಾಳಿ ಅದರಲ್ಲಿನ ಆಕ್ಸಿಜನ್ ಬೈಫರ್ಕೇಶನ್ ಆಗಿ ಆಕ್ಸಿಜನ್ ಬ್ಲಡ್ ಒಳಗೆ ಹೋಗಿ ಅಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಹೊರಕ್ಕೆ ಬಂದು ದೇಹದಲ್ಲಿರುವ ಕಸ ಹೊರಕ್ಕೆ ಹಾಕಿ ಅಮೃತವನ್ನು ಒಳಕ್ಕೆ ಹಾಕುವಷ್ಟು 1 ನಿಮಿಷದ ಒಳಗಡೆ ನಡೆದೋಗುತ್ತೆ.
ಅದು ಎಷ್ಟು ಫಾಸ್ಟ್ ಆಗಿ ಕ್ವಿಕ್ ಆಗಿ ಆಗುತ್ತಲ್ವಾ?
ಸೊ ಇದನ್ನು ನಾವು ಬ್ರೀತಿಂಗ್ ಅಂತ ಕರಿತೀವಿ.
ಹ್ಮ್
ತಿನ್ನುವ ಆಹಾರಕ್ಕೆ ಇದು ಎಂಟ್ರಿ ಪಾಯಿಂಟ್ ಆದರೆ ಗಾಳಿಗೆ ಇದು ಎಂಟ್ರಿ ಪಾಯಿಂಟ್. ಸೊ ಈ ಗಾಳಿಯನ್ನ ನಾರ್ಮಲಿ ನಾವು ನೀವು 1%, 2%, 10% ಒಳಗಡೆ ನಾವು ಬಳಸಿಲ್ಲ
ಅಷ್ಟು ಕಡಿಮೆ ಬಳಸ್ತಾ ಇದೀವಾ?
ಅಷ್ಟೆ.
Okay.
Capacity of the lungs ಸ್ವಲ್ಪ ಸೂಕ್ಷ್ಮ ಹೇಳ್ಬಿಟ್ಟು ಇದು ವಿಷಯ ಹೇಳ್ತೀನಿ, ಟೆಕ್ನಿಕಲ್ ಇದು.
ಹಾ ಹಾ ಹ್ಮ್
ನಮ್ಮ ಲಂಗ್ ಕೆಪಾಸಿಟಿ ಒಂದು ಆವ್ರೇಜ್ 5 ಲೀಟರ್ ಇದೆ ಅಂತ ಅನ್ಕೋಣ.
ಹ್ಮ್
ಒಂದ್ಸಲ ಉಸಿರು ತಗೊಂಡ್ರೆ 5 ಲೀಟರ್ ಅಷ್ಟು ನಾನು ತಗೋಬಹುದು. ಅಂದರೆ ಅದು ಪೂರ್ಣ ಮಡಿಕೆ ತುಂಬುವಷ್ಟು ಅಂತ. ಅಷ್ಟು ಬೇಡ, ಒಂದು ಅಪ್ರಾಪ್ರಿಯೇಟ್ ಲೆವೆಲ್ ಅಂದರೆ 70% ಅಷ್ಟು.
ಹ್ಮ್
ನಾವು ತಗೋತಾ ಇರೋದು 5% ಮಾತ್ರ.
ಓ
ಹಿಂಗೆ ಅನ್ಕೊಳ್ಳಿ, ನಿಮ್ಮ ಮನೆಯಿಂದ ಇಲ್ಲಿಗೆ ಬರಬೇಕು, ಬಂದು ಇಲ್ಲಿ ಕೆಲಸ ಮಾಡಿ ಹೋದ್ರೆ ನಿಮ್ಮ ಸಂಬಳ ಸಿಗುತ್ತೆ, ಹೌದಾ?
ಹೌದು,
ನನಗೆ ನಾನು ಅಲ್ಲಿಂದ ನಮ್ಮ ಮನೆಯಿಂದ ಬಂದು ಇಲ್ಲಿ ಕೆಲಸ ಮಾಡಿ ಹೋದ್ರೆ ನಮ್ಮ ಮನೆಗೆ ಖರ್ಚಿಗೆ ಸಿಗುತ್ತೆ.
ಕರೆಕ್ಟ್.
ನಮ್ಮ ಮನೆಯಿಂದ ಹೊರಟು ಅಲ್ಲೊಂದು ಸಿಗ್ನಲ್ ಅಲ್ಲಿ ನಿಲ್ಲಿಸ್ಬಿಟ್ಟು ಅಥವಾ ಆಫೀಸ್ ಗೇಟ್ ಹತ್ರ ನಿಲ್ಲಿಸ್ಬಿಟ್ಟು ವಾಪಸ್ ಹೊರಟೋದ್ರೆ ಸಂಬಳ ಸಿಗುತ್ತಾ?
What an example. Connect ಆಗ್ಬೋದು, ಅರ್ಥ ಆಯ್ತು.
ಆಯ್ತಾ? ಗಾಳಿ ಹೊರಗಡೆ ಇದೆ, ಮೂಗಿನ ಒಳಗಡೆ ಹೋಗುತ್ತೆ, ಲಂಗ್ಸ್ ಒಳಗಡೆ ಹೋಗುತ್ತೆ, ಬ್ರಾಂಚ್ ಔಟ್ ಆಗುತ್ತೆ, ಏರ್ ಸ್ಯಾಕ್ಸ್ ಒಳಗಡೆ ಹೋಗುತ್ತೆ, ಅಲ್ಲಿಂದ ಬ್ಲಡ್ ಹೋಗುತ್ತೆ. ಬ್ಲಡ್ ಹೋಗಿ ಸೇರೋದು ಅಂತಂದ್ರೆ ನಿಮ್ಮ ಮನೆಯಿಂದ ಆಫೀಸ್ಗೆ ಬಂದು ಕೂತ್ಕೊಂಡು ಕೆಲಸ ಮಾಡೋದು ಅಂತ ಅರ್ಥ. ಅಡಿಗೆ ಮಾಡಿದೀವಿ, ತಟ್ಟೆಯಲ್ಲಿಟ್ಟಿದ್ದೀವಿ, ತಟ್ಟೆ ನೋಡ್ಬಿಟ್ಟ ತಕ್ಷಣ ತಿಂದಂಗಾಗತ್ತಾ?
<laughs> ಇಲ್ಲ.
ಹಾಗೆ ನಾವೆಲ್ಲಿ ತಪ್ತಿದೀವಿ ಅಂತಂದ್ರೆ ಶಾರ್ಟ್ ಬ್ರೆತ್ಸ್ ಅಷ್ಟೇ.
ವಾವ್. ಹ್ಮ್
1 second inhale, 1 second exhale. ಇಲ್ಲಿಂದ ಲಂಗ್ಸ್ವರೆಗೆ, ಲಂಗ್ ಮೂಲದವರೆಗೆ ಹೋಗಬೇಕು ಅಂತಂದ್ರೆ ನಂಗೆ 1 ಸೆಕೆಂಡ್ ಸಾಲಲ್ಲ, ನಂಗೆ 2 ಸೆಕೆಂಡ್ ಬೇಕು, 3 ಸೆಕೆಂಡ್ ಬೇಕು ಆ ಟ್ರಾವೆಲ್ ಟೈಮ್. ಇಲ್ಲ, ಕೊಡ್ತಾ ಇಲ್ಲ ನಾವು. ಹಾಗಾಗಿ ನಮಗೆ ಎನರ್ಜೀಸ್ ಇಲ್ಲ.
ಹ್ಮ್ ಹ್ಮ್
ಅವಾಗ ನಾನು ಇಷ್ಟು ತಿನ್ನಕ್ಕೆ ಹೊರಟಿದ್ದೀನಿ, ಜಾಸ್ತಿ ನೀರು ಕುಡಿಯೋಕೆ ಹೊರಟಿದ್ದೀನಿ, ಜಾಸ್ತಿ ತಿನ್ನಕ್ಕೆ ಹೊರಟಿದ್ದೀನಿ. ಯಾಕೆ ಅಂತಂದ್ರೆ ನನಗೆ ಲಂಗ್ ಕೆಪಾಸಿಟಿನ ತುಂಬಿಸ್ಕೊಳಕ್ ಬರ್ತಾ ಇಲ್ಲ.
Okay.
1 second of inhale, 1 second of exhale ಮಾಡಿದ್ರೆ is called as normal breathing. 2 seconds of inhale, 2 seconds of exhale ಮಾಡಿದ್ರೆ it is called as pranayama. ಅಷ್ಟೇ ಅಷ್ಟೇ
Just ಒಂದು ಸೆಕೆಂಡ್ ಡಿಫ್ರೆನ್ಸ್ ಅಲ್ಲಿ we can get into pranayama mode.
ಅಷ್ಟೇ.
ನಾವು ಎನರ್ಜಿ ಲಾಸ್ ಆಗ್ತಿದೆ, ಸುಸ್ತು ಅನ್ನಿಸ್ತಾ ಇದೆ, ಎನರ್ಜಿ ಬಾರ್ ತಗೊಳ್ಳೋಣ, ಎನರ್ಜಿ ಡ್ರಿಂಕ್ ತಗೊಳ್ಳೋಣ ಅಂತ ಏನೇನೋ ಅಂತೀವಿ. ಫ್ರೀಯಾಗಿ ಯಾವಾಗಲೂ ಸಿಗ್ತಾ ಇರೋ ಗಾಳಿ ತಗೊಂಡ್ರೇನು it's best.
ಅರ್ಥ ಆಗತ್ತಾ ನಿಮ್ಗೆ?
Absolute, ಖಂಡಿತ.
ಅರ್ಥ ಆಗತ್ತಾ? Let's assume ಈಗ 1 ಸೆಕೆಂಡಲ್ಲಿ ಉದಾಹರಣೆಗೆ ಒಂದು ನಲ್ಲಿ ಇದೆ.
ಹ್ಮ್
ನಲ್ಲಿ ಒಂದು 10 ಅಡಿ ನಲ್ಲಿ, 10 ಅಡಿ ಪೈಪನ್ನು ಕನೆಕ್ಟ್ ಮಾಡಿದ್ದೀವಿ.
ಹ್ಮ್
ನಲ್ಲಿಯಲ್ಲಿ ನೀರು ಬಿಟ್ರೆ ಈಚೆ ಬಂದು ಹೋಗೋದಕ್ಕೆ, ಅಷ್ಟು ದೂರದಿಂದ ಬಂದು ಹೋಗೋದಕ್ಕೆ ನಿಮ್ಗೊಂದು ಸೆಕೆಂಡ್ ತಗೊಳುತ್ತಾ?
ಹೌದು, ಬೇಕು.
ಇಲ್ಲಿಂದ ಹೊರಗೆ ಹೋಗ್ತಾ ಇದೆಯಲ್ಲ, ಆ ಭಾಗವನ್ನು ಮುಚ್ಚಿಬಿಟ್ರೆ, ಎಂಡ್ ಪಾಯಿಂಟ್ ಆಫ್ ಪೈಪನ್ನು ಮುಚ್ಚಿಬಿಟ್ರೆ ಅದ್ರ ಮಧ್ಯದಲ್ಲಿ ನೀರಿದೆಯಲ್ಲ, that is called as dead water.
ಹ್ಮ್ ಹ್ಮ್ ಹ್ಮ್
ಉಪಯೋಗಕ್ಕೆ ಬರದೇ ಇರುವಂತಹ ಡೆಡ್ ವಾಟರ್. ನೀವು ಎಷ್ಟೇ ಫ್ಲೋ ಮಾಡಿದ್ರೋ ಅಷ್ಟು ಭಾಗ ಯಾವಾಗಲೂ ಆ ಪೈಪಲ್ಲಿ ಇದ್ದೇ ಇದೆ.
ಕರೆಕ್ಟ್.
ಹಾಗೇನೆ ಇಲ್ಲೂ ಡೆಡ್ ಏರ್ ಇರುತ್ತೆ. ಇದು ನಲ್ಲಿಯ starting point. End of the lungs alveoli ಅಂತ ಇದೆ, ಅಂದ್ರೆ ಗಾಳಿಯ ಚೀಲಗಳಿದೆ. ಅಲ್ಲಿ ಬರುವವರೆಗೆ ಗಾಳಿ ಅದು ಡೆಡ್ ಏರ್ ಅಂತ ಅಲ್ಲೇ ಇರುತ್ತೆ.
ಓಕೆ.
ಅದು ಬಂದಿದೆ ಹೋಗಿದೆ, ಬಂದಿದೆ ಹೋಗಿದೆ, ಉಪಯೋಗಕ್ಕೆ ಬಂದಿಲ್ಲ,
ಯೂಶಲಿ ನಾವು ಈ ಶಾರ್ಟ್ ಬ್ರೆತ್ ಮಾಡ್ತೀವಲ್ಲ, ಅಂದ್ರೆ ಸುಮ್ಮನೆ ಅರ್ಧ ಸೆಕೆಂಡ್, ಸ್ಪ್ಲಿಟ್ ಸೆಕೆಂಡ್ ಅಲ್ಲಿ ಹಿಂಗ್ ತಗೊಂಡ್ ಹಿಂಗ್ ಬಿಟ್ಬಿಡ್ತೀವಿ, ಅದೆಲ್ಲ ಡೆಡ್ ಆಗಿದ್ರೆ ಅಂದ್ರೆ ಅದಕ್ಕೆ ಎನರ್ಜಿ ಇಲ್ಲ
ಉಪಯೋಗ ಇಲ್ಲ ಅಂತ, ಉಪಯೋಗ ಇಲ್ಲ ಅಂತ.
ಹ್ಮ್
ಉದಾಹರಣೆಗೆ ಅನ್ಕೊಳ್ಳಿ, ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್
ಒಂದು ಒಳ್ಳೆ ತಿಂಡಿ ನಿಮಗೆ ಇಷ್ಟವಾದ ಯಾವುದು? ಯಾವುದೋ ಒಂದು ತಿಂಡಿ, ಯಾವುದು?
ಯಾವ್ದೋ ತಿಂಡಿ, ಪುಳಿಯೋಗರೆ ಅನ್ಕೊಳ್ಳಿ.
ಪುಳಿಯೋಗರೆ. ಅಗದ್ಬಿಟ್ಟು ಉಗಿದ್ಬಿಟ್ರೆ ಓಕೆನಾ?
Not okay.
ಅಷ್ಟೇ. ಅಗದು ಒಳಕ್ ಹೋದಾಗ್ಲೇ ನಾಲಿಗೆ ರುಚಿ ನೋಡಿದಾಗ ಒಳಕ್ ಹೋದಾಗ ಅದ್ರಲ್ಲಿ ಇದ್ರೆ ಸತ್ವ ನಿಮಗ್ ಸಿಗುತ್ತೆ ಅಷ್ಟೇ. ಇಲ್ಲೂನು ಅದ್ ಸುಮ್ನೆ ಬಾಯಿಗೆ ಹಾಕೊಂಡು ಹೊರಗೆ ಹಾಕಿದ್ರೆ, ಮೂಗ್ ಹಾಕೊಂಡು ಹೊರಗೆ ಹಾಕಿದ್ರೆ ಏನಾಗುತ್ತೆ? ಉಪಯೋಗಕ್ಕೆ ಬಂದಿಲ್ಲ, ಬ್ರೀತಿಂಗ್ ಆಗಿದೆ, ಉಪಯೋಗಕ್ಕೆ ಬಂದಿಲ್ಲ. ಸೊ ಈಗ ಉಪಯೋಗಕ್ಕೆ ಬರುವಂತದ್ದು ಅಂದ್ರೆ ಏನು? 1 ಸೆಕೆಂಡಿನ ಬದಲು 2 ಸೆಕೆಂಡ್.
ಈಗ ನೀವು ಹೇಳ್ತಾ ಇದ್ರೆ ನಾನು ಕಾನ್ಶಿಯಸ್ ಆಗಿ ನೋಡ್ಕೋತಾ ಇದ್ದೀನಿ ಎಷ್ಟು ಸೆಕೆಂಡ್ ಮಾಡ್ತಿದ್ದೀನಪ್ಪ ಅಂತ.
ಸೊ 1 ಸೆಕೆಂಡಿನ ಬದಲು 2 ಸೆಕೆಂಡ್ ಇನ್ಹೇಲ್, 2 ಸೆಕೆಂಡ್ ಎಕ್ಸೇಲ್.
ಓಕೆ
ಆ 2 ಸೆಕೆಂಡ್ ಅಲ್ಲಿ ಮೊದಲನೇ 1 ಸೆಕೆಂಡ್ ಇದೆಯಲ್ಲ, is called as dead air. ಎರಡನೇ 1 second is useful air.
Okay
ಈಗ 2 ಸೆಕೆಂಡ್ ಬದಲು 3 ಸೆಕೆಂಡ್, ಅವಾಗ 1 ಸೆಕೆಂಡ್ ಡೆಡ್ ಏರ್, ಇನ್ನೆರಡು second is useful air.
use Okay.
Useful air ಜಾಸ್ತಿ ಮಾಡಿದಷ್ಟು ಆಕ್ಸಿಜನ್ ಬ್ಲಡ್ಗೆ ಹೋಗುತ್ತೆ, ಬ್ಲಡ್ ಪ್ಯೂರಿಫೈ ಆಗುತ್ತೆ, ಬ್ಲಡ್ ಅಲ್ಲಿ ಇದ್ದಂಥ ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬರುತ್ತೆ. ಕಾರ್ಬನ್ ಡೈಆಕ್ಸೈಡ್ ಹೊರಕ್ಕೆ ಹೋದ್ರೆ ವಿಷ ಹೊರಗೋಯ್ತು ಅಂತ, ಅಮೃತ ಒಳಕ್ ಬಂತು, ವಿಷ ಹೊರಗೋಯ್ತು, ಇಡೀ ದೇಹ ಪ್ಯೂರಿಫೈಡ್ ಬ್ಲಡ್ ಓಡಾಡ್ತಾ ಇದೆ
ಅಂದ್ರೆ
ಅಂದ್ರೆ ಆರೋಗ್ಯಕ್ಕೆ ಬಂದಿದ್ದೀರಿ ಅಂತ.
super.
ಇಷ್ಟೇ. This is called pranayama. ಪ್ರಾಣ ಅಂದ್ರೆ ಎನರ್ಜಿ, ಆಕ್ಸಿಜನ್ is energy, ಆಯಾಮ ಅಂದ್ರೆ ಮ್ಯಾನೇಜ್ಮೆಂಟ್.
Wow.
ಹೊರಗಿರುವ ಗಾಳಿಯ ಮುಖಾಂತರ ಎನರ್ಜಿಯನ್ನು ತಗೊಂಡು ಒಳಗಡೆ ಎಷ್ಟು ಬೇಕೋ ಅಷ್ಟು ಮ್ಯಾನೇಜ್ ಮಾಡೋದು.
Management of energies is pranayama.
ಅದರಲ್ಲಿ ಒಂದು ಭಾಗ is oxygen ಅಥವಾ ಬ್ರೀತಿಂಗ್ ಪ್ರಾಣಾಯಾಮ, ಮೂಗಿನ ಪ್ರಾಣಾಯಾಮ, ಗಾಳಿಯ ಪ್ರಾಣಾಯಾಮ ಅಷ್ಟೇ.
ಸೊ ನಮಗೆ ಯೂಶಲಿ ಏನಾಗುತ್ತೆ, ಯೋಗ ಮಾಡಿ ಆಮೇಲೆ ಪ್ರಾಣಾಯಾಮ ಮಾಡಿ ಅಂದ್ರೆ ಒಳಗ್ ಹೋಗಿ ಹೊರಗೆ ಬರ್ಬೇಕು ಅಂತ ಗೊತ್ತು, ಬಟ್ ಈ ಲಾಜಿಕ್ ಇತ್ತಲ್ಲ ಇವತ್ತು ನೀವು ಹೇಳಿದ್ದು, ಅದು ರಿಯಲಿ ಯೂಸ್ಫುಲ್. ಎಷ್ಟು ಸಿಂಪಲ್ ಆಗಿ ಮಾಡಬಹುದು ಅಂತ.
ಇಲ್ಲಿಂದ ಒಳಕ್ಕೆ ಹೋಗುತ್ತೆ, ಇಲ್ಲಿ ಫಿಲ್ಟರ್ ಆಗುತ್ತೆ. ಎಷ್ಟು ಬ್ಯೂಟಿಫುಲ್ ನಮ್ಮ ಸಿಸ್ಟಮ್ ಇದೆ ಅಂದ್ರೆ, ಹೊರಗಡೆ ಧೂಳಿದೆ, ಗಾಳಿಯಲ್ಲಿ ಧೂಳಿದೆ, ತೇವಾಂಶ ಇದೆ, ಡ್ರೈ ಇದೆ, ಥಿಕ್ ಪಾರ್ಟಿಕಲ್ಸ್ ಇದೆ, ಮೈಕ್ರೋ ಪಾರ್ಟಿಕಲ್ಸ್ ಇದೆ.
ಆಕ್ಚುಲಿ
ಇದೆಲ್ಲವನ್ನು ಮೂಗಿನ ಒಳಗಿನ ಕೂದಲು ಹಿಡಿದಿಟ್ಕೊಳ್ಳುತ್ತೆ. ಒಂದು ಕೇರ್ ಕೂಡ ಹೇಳ್ಬಿಡ್ತಾ ಇದ್ದೀನಿ. ಎಲ್ಲರೂ ಪರ್ಟಿಕ್ಯುಲರ್ಲಿ ಗಂಡಸರೆಲ್ಲ ಕಟಿಂಗ್ ಹೋಗ್ತಾರೆ, ಅಥವಾ ನೀವುಗಳು ಕೂಡ ಬ್ಯೂಟಿ ಇದಕ್ಕೆಲ್ಲ ಹೋಗ್ತೀರಲ್ಲ, ಮೂಗಿನ ಒಳಗಡೆ ಟ್ರಿಮ್ಮಿಂಗ್ ಮಾಡ್ತಾರೆ ಗೊತ್ತಲ್ವಾ?
ಹೌದು,
ಹೇರ್ ಟ್ರಿಮ್ಮಿಂಗ್ ಅಂತ ಮಾಡ್ತಾರೆ. ಅದು ಮಾಡಿಸ್ಕೋಬೇಡಿ, ಮೋಸ್ಟ್ ಡೇಂಜರಸ್. ಅಲ್ಲಿಂದಾನೇ ಎಲ್ಲಾ ಕಾಯಿಲೆ ಶುರು ಆಗೋದು. ಆ ಮೂಗಿನಲ್ಲಿರುವ ಹೇರ್ ಎಷ್ಟಿರುತ್ತೆ, ಕೂದಲು ಎಷ್ಟಿರುತ್ತೆ, ಅಷ್ಟು ನಿಮ್ ಬ್ರೀತಿಂಗ್ ಸೇಫ್ ಅಂತ.
ಅದು ಇಂಪ್ಯೂರಿಟೀಸ್ನ ತಡೆಯುತ್ತೆ.
ಫಾರ್ ಲೈಫ್ ಮಾಡಿಸ್ಕೋಬಾರ್ದು. ಅದು ಇರೋದೇನೆ ಫಿಲ್ಟರ್ ಮಾಡಕ್ಕೆ. ನಾವು ಫಿಲ್ಟ್ರೇಷನ್ ಕಟ್ ಮಾಡಿಬಿಟ್ರೆ ಸೊ ಲಾಜಿಕ್ಕೇ ಹೊರಟೋಯ್ತು.
ಕರೆಕ್ಟ್.
ಎರಡನೇದು, ನಮ್ಮ ಮೂಗಿನ ಒಳಗಿರುವ ಅಂಟು, ನಾವು ಗೊಣ್ಣೆ ಅಂತೀವಿ ಅಥವಾ ಮ್ಯೂಕಸ್ ಅಂತೀವಿ.
ಮ್ಯೂಕಸ್.
ಆ ಮ್ಯೂಕಸ್ ಏನ್ ಮಾಡುತ್ತೆ, ಸಣ್ಣ ಸಣ್ಣ ಮೈಕ್ರೋ ಪಾರ್ಟಿಕಲ್ಸ್ನ ಹಿಡಿದಿಟ್ಕೊಳ್ಳುತ್ತೆ. ಹಿಡಿದಿಟ್ಕೊಂಡು ಮೊದಲನೇ ಫಿಲ್ಟ್ರೇಷನ್ ಇಲ್ಲಿ ನಡೆಯುತ್ತೆ, ಎರಡನೇ ಫಿಲ್ಟ್ರೇಷನ್ ಇಲ್ಲಿ ನಡೆಯುತ್ತೆ, ಮೂರನೇ ಫಿಲ್ಟ್ರೇಷನ್ ಇಲ್ಲಿ ನಡೆಯುತ್ತೆ.
ಒಳಗಿರುವ ಬ್ರಾಂಚ್ ಔಟ್ ಬ್ರಾಂಕಿಯಲ್ಸ್ ಅಂತ ಕರಿತೀವಿ. ಬ್ರಾಂಕಿಯಲ್ಸ್ ಒಂದು ದೊಡ್ಡ ಬ್ರಾಂಚು, ಅದರ ಕೆಳಗಡೆ ಬೇಕಾದಷ್ಟು ಮೈಕ್ರೋ ಬ್ರಾಂಚಸ್ ಇರುತ್ತೆ.
ಹೌದು.
ಒಂದು ಬ್ರಾಂಚ್ ಎಷ್ಟು ದಪ್ಪ ಇರ್ಬೋದು ಗೊತ್ತಾ? ಒಂದು ಕೂದಲಷ್ಟು ಥಿಕ್ನೆಸ್ ಅಷ್ಟೇ. ಅದರ ಒಳಗಡೆ ಗಾಳಿ ಹೋಗ್ಬೇಕು. It's a so sophisticated beautiful system.
ಅಲ್ವಾ?
ಬಹುಶಃ ಹ್ಯೂಮನ್ಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಗದೇ ಇರುವಂತಹ ಸಿಸ್ಟಮ್ ಇದು.
ಮಾಡಕ್ಕಾಗಲ್ಲ. ಎಸ್.
ಅಂತಹದ್ರಲ್ಲಿ ಗಾಳಿ ಹೊರಕ್ಕೆ ಹೋಗುತ್ತೆ, ಒಳಕ್ ಹೋಗುತ್ತೆ. ಒಳಕ್ ಹೋಗಿ ಪ್ಯೂರಿಫೈಡ್ ಇದು ಗಾಳಿ ಒಳಕ್ ಹೋಗುತ್ತೆ. ಅಲ್ಲಿ ಆಕ್ಸಿಜನ್ ಮಾತ್ರ ಬೈಫರ್ಕೇಶನ್ ಆಗುತ್ತೆ. ನೈಟ್ರೋಜನ್ ಇದೆ, ಅದರ್ ಗ್ಯಾಸಸ್ ಇದೆ, ಆಕ್ಸಿಜನ್ ಇದೆ. ಆಕ್ಸಿಜನ್ ಮಾತ್ರ ಒಳಕ್ ಹೋಗುತ್ತೆ, ಮಿಕ್ಕಿದ್ದೆಲ್ಲ ಹೊರಗೆ ಬರುತ್ತೆ. ಕಾರ್ಬನ್ ಡೈಆಕ್ಸೈಡ್ ಎಳ್ಕೊಂಡ್ ಬರುತ್ತೆ.
ಏನ್ ಫಂಕ್ಷನಿಂಗ್ ಅಲ್ವಾ?
ಏನ್ ರೆಸ್ಪಿರೇಟರಿ ಸಿಸ್ಟಮ್ ಇದೆಯಲ್ಲ, ಅದು ಈ ಪ್ರಾಣಿದಾಗಿರ್ಬೋದು, ಪಕ್ಷಿದಾಗಿರ್ಬೋದು, ನಮ್ಮದೇ ಆಗಿರ್ಬೋದು, the most beautiful system on earth ಯಾವ್ದಾದ್ರು ಇದೆ ಅಂತಂದ್ರೆ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್.
Wow, beautiful.
ಹಾಗಾಗಿ ನಮ್ಮ ಹಿಂದಿನವ್ರು ಏನ್ ಮಾಡಿದ್ರು, ಈ ಪ್ರಾಣವನ್ನ ಚೆನ್ನಾಗಿ ಇಟ್ಕೋಬೇಕಂತಂದ್ರೆ ಪ್ರಾಣಾಯಾಮ ಮಾಡಿ ಅಂತಂದ್ರು ಅಷ್ಟೆ. ಈಗ 3 ನಿಮಿಷ 3 ಸೆಕೆಂಡ್ ಆಯ್ತು, 4 ಸೆಕೆಂಡ್ ಆಯ್ತು, ಅಭ್ಯಾಸ ಆಗ್ತಾ ಆಗ್ತಾ ನಿಮ್ಗೊಂದು 10 ಸೆಕೆಂಡ್ ಇನ್ಹಲೇಷನ್, 10 ಸೆಕೆಂಡ್ ಎಕ್ಸಲೇಷನ್ ಬಂದ್ರಿ. ಈ 10 ಸೆಕೆಂಡ್ ಅನ್ನುವ ಕೌಂಟ್ಸ್ ಇದೆಯಲ್ಲ, ನಿಮ್ಮ ಮೈಂಡನ್ನು ಆರ್ಗನೈಸ್ ಮಾಡ್ತಾ ಇಲ್ವಾ?
ಆಕ್ಚುಲಿ.
9 ಸೆಕೆಂಡ್ ಪ್ಯೂರಿಫೈಡ್ ಗಾಳಿ ಒಳಗೆ ಕಂಟಿನ್ಯೂಸ್ ಆಗಿ ಹೋಗ್ತಾ ಇಲ್ವಾ? 9 ಸೆಕೆಂಡು ಕಸ ತಗೊಂಡು ವಾಪಸ್ ಬರ್ತಾ ಇಲ್ವಾ? So this is how. ಮೊದಲನೇ ವಾರ 2 ಸೆಕೆಂಡ್ ಇನ್ಹೇಲ್, 2 ಸೆಕೆಂಡ್ ಎಕ್ಸೇಲ್. ಎರಡನೇ ವಾರಕ್ಕೆ ಬಂದಾಗ 3 ಸೆಕೆಂಡ್ ಇನ್ಹೇಲ್, 3 ಸೆಕೆಂಡ್ ಎಕ್ಸೇಲ್. ಹಾಗೆ ಅಭ್ಯಾಸ ಮಾಡ್ತಾ ಮಾಡ್ತಾ 16 ಸೆಕೆಂಡ್ವರೆಗೆ ಮಾಡ್ಬೋದು
ಓ,
ನಿಮ್ಮಂಥವ್ರು. ನಾನು ಇದನ್ನ 40 ಸೆಕೆಂಡ್, 50 ಸೆಕೆಂಡ್, 60 ಸೆಕೆಂಡ್, ಒಂದು ಇನ್ಹೇಲ್ ಆರಾಮದಲ್ಲಿ ಮಾಡ್ಬೋದು.
ಒಂದು ಇನ್ಹೇಲ್ನ.
ಈಗೇನಾಗ್ತಾ ಇದೆ, ಸಣ್ಣ ಪುಟ್ಟ ಕೇರುಗಳಂತಂದ್ರೆ ಈ ಬ್ರೀತಿಂಗ್ ಪ್ರೆಷರ್ ಎಷ್ಟು ಬಳಸ್ಕೋತೀವಿ ಅಷ್ಟು mind pressure and blood pressure ಜಾಸ್ತಿ ಆಗುತ್ತೆ.
ಕರೆಕ್ಟ್.
ಇಲ್ಲಿ ಪ್ರೆಷರ್ ಮಾಡಿದ್ರೆ pressure of the blood, pressure of the heart, pressure of the mind ಜಾಸ್ತಿ ಆಗುತ್ತೆ. ಆರಾಮದಲ್ಲಿ ಮಾಡಿದೆ, ಆರಾಮದಲ್ಲಿ ಬಿಟ್ಟೆ ಅಂತಂದಾಗ blood pressure, heart pressure, mind pressure ಮೂರು ಕಾಮ್ ಆಗುತ್ತೆ.
ಓಕೆ.
ಸೊ ಡೈರೆಕ್ಟ್ ಎಫೆಕ್ಟ್ ಏನು? ಆಕ್ಸಿಜನ್ ಒಳಕ್ಕೆ ಹೋಗುತ್ತೆ. ಇಂಡೈರೆಕ್ಟ್ ಎಫೆಕ್ಟ್ ಏನು? ಪ್ರೆಷರ್ ಮೇಂಟೈನ್ ಆಗುತ್ತೆ.
ಹಾ,
ಒಂದೇ ಗಾಳಿ ಎರಡು ಕಡೆ ಮೇಂಟೈನ್ ಆಗುತ್ತೆ, ಸೇಮ್ ಆಗುತ್ತೆ, ಒಂದೇ ಸಲ ಆರ್ಗನೈಸ್ಡ್ ಆಕ್ಟಿವಿಟಿ ಆಗುತ್ತೆ.
ಸೇಮ್ ಆಕ್ಟಿವಿಟಿ ಅಟ್ ಎ ಟೈಮಲ್ಲಿ ಆಗತ್ತೆ.
ನಮಗೆ 100ರಿಂದ 108 ಆರ್ಗನೈಸ್ಡ್ ಬ್ರೀತಿಂಗ್ಸ್ ಪರ್ ಡೇ ಬೇಕು ಮುಂದಿನ 24 ಗಂಟೆಗಳನ್ನು ಚೆನ್ನಾಗಿಡೋದಕ್ಕೆ.
24 ಅವರ್ಸ್ಗೆ. ಓಕೆ.
100 ಆರ್ಗನೈಸ್ಡ್ ಬ್ರೀತಿಂಗ್ಸ್ ಇದ್ರೆ ಮುಂದಿನ 24 ಗಂಟೆಗಳು ಎನರ್ಜಿ ಇರುತ್ತೆ. ಆಹಾರದ ಅವಶ್ಯಕತೆ ಕಡಿಮೆ ಆಗುತ್ತೆ.
ಇನ್ನು ಕೇಳಿದೀವಲ್ವಾ, ಧ್ಯಾನ ಕೂತ್ಕೋತಾರೆ ಯೋಗಿಗಳು, ಅವ್ರೇನು ತಿನ್ನೋದೇ ಇಲ್ಲ, ಹಾಗೆ ಯಾವಾಗ್ಲೂ ಗಾಳಿ ಕುಡ್ಕೊಂಡೇ ಬದುಕ್ತಾರೆ ಅಂತೆಲ್ಲ ಹೇಳ್ತೀವಿ. This is the secret.
ನನ್ನ ಯಾವ್ದಾದ್ರು ಒಂದು ರೂಮಲ್ಲಿ ಕೂಡಾಕ್ಬಿಡಿ,
ನಾನು ನೀವು ಮಾಡೋದು ನೋಡಿದ್ದೀನಿ ನಾನು.
2 ದಿನ ನನ್ನ ಹತ್ರ ಯಾರೂ ಬರಬೇಡಿ, ನಂಗೆ ಆಹಾರನೂ ಕೊಡಬೇಡಿ, I can sustain. ನೀರು ಬೇಡ, ಆಹಾರ ಬೇಡ, I can sustain.
ನೀರೂ ಇಲ್ದಲೆ.
ಹೌದು, Power of retention. ಇಲ್ಲಿ ಏನಾಗುತ್ತೆ, ಇದೆಲ್ಲ ರಿಟೆನ್ಷನ್ ಆಗ್ತಾ ಬರುತ್ತೆ. ಬ್ಲಡ್ ಅಲ್ಲಿ ಪ್ಯೂರಿಫೈಡ್ ಬ್ಲಡ್ ಇರುತ್ತೆ. ಅನಾವಶ್ಯಕವಾಗಿ ಬ್ಲಡ್ ನಾನು ತಿಂದ್ರೆ ತಾನೇ ಅದೆಲ್ಲ ಕಾರ್ಬನೈಸ್ ಆಗೋದು.
ಕರೆಕ್ಟ್.
ತಿನ್ನೋದೇ ಇಲ್ಲ. ತಿಂದೇ ಇದ್ರೆ ಪ್ಯೂರಿಫೈಡ್ ಬ್ಲಡ್ ಅಲ್ಲೇ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಅದಕ್ಕೆ ಅದೇ ಎನರ್ಜಿ ಆಗೋದು.
ಈಗ ಯಾರಾದ್ರೂ ಊಟ ಬಿಟ್ಬಿಡ್ತೀನಿ ಅಂತ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಜಾಸ್ತಿ ಎನರ್ಜಿಗೆ? ಓ.
ಆದರೆ ಉಪವಾಸ ಬೇರೆ. ಉಪವಾಸ ಮಾಡಬೇಕಾದ್ರೆ ಗುರು ಮುಖಾಂತರ ಮಾತ್ರ ಮಾಡ್ಬೇಕು. ಯಾರಿಗೆ ಅನುಭವ ಇದೆ, ಯಾರಿಗೆ ಆ ಅಡ್ವರ್ಸಿಟೀಸ್ ಗೊತ್ತಿದೆ, ಡೂಸ್ ಅಂಡ್ ಡೋಂಟ್ಸ್ ಗೊತ್ತಿದೆ, ಅವ್ರ ಮುಖಾಂತರ ಅವ್ರ ಎದುರುಗಡೆ ಅವರ ಗೈಡೆನ್ಸ್ ಅಲ್ಲಿ ಮಾಡೋದು ಒಳ್ಳೆ.
ಕರೆಕ್ಟ್. ಕರೆಕ್ಟ್. ಓಕೆ.
ನನ್ನ ಮಾತು ಕೇಳ್ಕೊಂಡು ಯಾರೋ ಮಾಡಿದ್ದಾರೆ ಅಂತ ಕೇಳ್ಕೊಂಡು ಯಾರೋ ಮಾಡಬಾರ್ದು. ಅದು ಮಾಡೋದ್ರಿಂದ ಅದಕ್ಕೊಂದು ಹೊಸ ಇನ್ನೊಂದು ಎಪಿಸೋಡ್ ಮಾಡೋಣ, ಉಪವಾಸವೇ ಒಂದು ಎಪಿಸೋಡ್ ಮಾಡೋಣ.
ಓಕೆ.
ಬ್ರೀತಿಂಗಲ್ಲಿ ಇದು ಶುರು ಮಾಡ್ಬೋದು. ಎರಡು ಬ್ರೀತಿಂಗ್ ಫಸ್ಟ್ ಹೇಳ್ತೀನಿ.
ಓಕೆ.
ಇವತ್ತು ಈ ಎಪಿಸೋಡಲ್ಲಿ ಒಂದು ಎರಡು ಬ್ರೀತಿಂಗ್ ಹೇಳಿರ್ತೀನಿ. ಒಂದು ನಾರ್ಮಲ್ ಬ್ರೀತಿಂಗ್ ಎರಡೂ ಹೊಳ್ಳೆಗಳಲ್ಲಿ, you call it as inhale exhale ಅಷ್ಟೇ.
Exhale.
ಇದರಲ್ಲಿ ಇದು 2 ಸೆಕೆಂಡಿಂದ ಶುರು ಮಾಡಿ, ಇನ್ಹಲೇಷನ್ 2, ಎಕ್ಸಲೇಷನ್ 2. ಆಮೇಲೆ ಅದನ್ನ ಗ್ರ್ಯಾಜುಯಲ್ ಆಗಿ ಎವ್ರಿ ವೀಕ್ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ಇದನ್ನ ಸಂಡೇ ಇಟ್ಕೋತೀರಿ ಅಂತ ಅನ್ಕೊಳ್ಳಿ. ಈ ಸಂಡೇಯಿಂದ ಶುರು ಮಾಡ್ತಾ ಇದ್ದೀರಿ. ಅವಾಗ Sunday to Saturday 2 breathings, ಆ ಥರ 100 ಬ್ರೀತಿಂಗ್ಸ್.
ಓಕೆ.
ಒಂದು ಬ್ರೀತಿಂಗ್ಗೆ 4 ಸೆಕೆಂಡ್, 10 ಬ್ರೀತಿಂಗ್ ಆದ ತಕ್ಷಣ ಒಂದು ಬ್ರೇಕ್. ಬ್ರೇಕ್ ಅಂದ್ರೆ ಏನು? 30 ಸೆಕೆಂಡಿನ ರೆಸ್ಟ್. ಮತ್ತೆ ಇನ್ನು 10 ಬ್ರೀತಿಂಗ್, ಮತ್ತೆ ಇನ್ನು 10 ಬ್ರೀತಿಂಗ್, ಹಾಗೆ 10 ಟೈಮ್ಸ್ ಮಾಡಿದ್ರೆ 100 ಬ್ರೀತಿಂಗ್ಸ್ ಆಗುತ್ತೆ.
ಕರೆಕ್ಟ್.
ಅಲ್ಲಿಗೆ ರೆಸ್ಟ್. ಶವಾಸನ ಮಾಡಿ ರೆಸ್ಟ್. ಶವಾಸನ ಮಸ್ಟ್ ಬ್ರೀತಿಂಗ್ ಆದಮೇಲೆ. ಇದೊಂದು 10 ನಿಮಿಷ ಆಗಿದ್ರೆ ಒಂದು 4ರಿಂದ 5 ನಿಮಿಷದ ಶವಾಸನ ಬೇಕು ಆರಾಮಾಗೋದಕ್ಕೆ, ಆ ಬ್ಲಡ್ ಫ್ಲೋ ಕ್ಲೀನ್ ಆಗೋದಕ್ಕೆ, ಕಾಲಿಂದ ತಲೆಯವರೆಗೆ ಬ್ಲಡ್ ಫ್ಲೋ ಆಗೋದಕ್ಕೆ ಶವಾಸನ ಬೇಕು. ಎರಡನೇ ವಾರ 3 seconds inhale, 3 seconds exhale, ಒಂದು ಬ್ರೀತಿಂಗ್ 6 ಸೆಕೆಂಡ್, 10 ಬ್ರೀತಿಂಗ್ ಅಂಡ್ ರೆಸ್ಟ್. 10 ಬ್ರೀತಿಂಗ್ ಅಂದರೆ ಎಷ್ಟಾಯಿತು? 60 ಸೆಕೆಂಡ್, 30 ಸೆಕೆಂಡ್ಸ್ ರೆಸ್ಟ್. ಅಂದರೆ 1.5 ನಿಮಿಷಕ್ಕೆ ಒಂದು ರೌಂಡ್ ಮುಗೀತು. ಹಾಗೆ ನೀವು 10 ಮಾಡ್ಬೇಕಂದ್ರೆ 15 ನಿಮಿಷದಲ್ಲಿ ಮುಗೀತು. ಸೊ 15 ನಿಮಿಷದಲ್ಲಿ ನಿಮ್ಮ ಬಾಡಿ ಆರ್ಗನೈಸ್ ಆಯಿತು, ಮೈಂಡ್ ಆರ್ಗನೈಸ್ ಆಯಿತು, ಬ್ಲಡ್ ಆಯಿತು, ಎಲ್ಲವೂ ರೀಆರ್ಗನೈಸ್ ಆಗೋಯ್ತು.
ಕರೆಕ್ಟ್.
ಹಾಗೆ ನೀವು ಜಾಸ್ತಿ ಮಾಡ್ಕೊಂಡು ಹೋಗ್ಬೋದಾ?
ಮಲ್ಟಿಪ್ಲೈ ಮಾಡ್ಕೊಂಡು ಹೋಗ್ಬೋದು.
ಸಾಧಕರು ಮಾತ್ರ 8 ಕ್ರಾಸ್ ಆಗಲಿ. ಸಾಧನೆ ಮಾಡುವ ಯಾವ ಅಭ್ಯಾಸವೂ ಬೇಡ ಅಂತಂದ್ರೆ 8ಕ್ಕೆ ನಿಲ್ಲಿಸ್ಕೊಂಡ್ಬಿಡ್ಲಿ. 8 inhale, 8 inhale, 8 exhale ಅಷ್ಟೆ.
ಸುಮ್ಮನೆ normal life. ಓಕೆ.
ಇದು ನಂಬರ್ 1.
ಓಕೆ.
ಫಸ್ಟ್ ಪ್ರಾಣಾಯಾಮ. ಇದನ್ನು ನಾವು Complete ಗ್ರ್ಯಾಂಡ್ ಬ್ರೆತ್ ಅಂತ ಕರಿತೀವಿ, ಮಹತ್ ಯೋಗ ಪ್ರಾಣಾಯಾಮ ಅಂತ ಕರಿತೀವಿ.
ಓಕೆ.
ಗ್ರ್ಯಾಂಡ್ ಬ್ರೆತ್ ಅಂದ್ರೆ ಪೂರ್ಣ ಪ್ರಮಾಣದ ಗಾಳಿಯನ್ನು ಕೊಡ್ತಾ ಇದ್ದೀವಿ. ಇದು ಬೇಸಿಕ್ಸ್ ಆಫ್ ಎನಿ ಪ್ರಾಣಾಯಾಮ.
ಓಕೆ.
ಇದನ್ನ ಮಾಡಬೇಕಾದ್ರೆ ಒಂದು ಜಾಗ ತುಂಬಾ ಚೆನ್ನಾಗಿರ್ಬೇಕು, ಫ್ರೆಶ್ ಏರ್ ಬರಬೇಕು, ತುಂಬಾ ಥಂಡಿ ಅಟ್ಮಾಸ್ಫಿಯರ್ ಅಥವಾ ತುಂಬಾ ಬಿಸಿಲಿನ ಅಟ್ಮಾಸ್ಫಿಯರ್ ಅಲ್ಲಿ ಇರಬಾರ್ದು, AC atmosphere ಅಲ್ಲಿ ಮಾಡಬಾರ್ದು, ಕ್ಲೋಸ್ ಡೋರ್ಸ್ ಅಲ್ಲಿ ಮಾಡಬಾರ್ದು, ಸ್ವಲ್ಪ ಮೆದುವಾದ ಗಾಳಿ ಬರ್ತಾ ಇರಬೇಕು. ತುಂಬಾ ತಣ್ಣಗಿರೋದು ಅಲ್ಲ, ತುಂಬಾ ಬಿಸಿ ಇರೋದು ಅಲ್ಲ, ಒಂದು ಅಪ್ರಾಕ್ಸಿಮೇಟ್ ಹೀಟ್ ಇರೋವಂಥದ್ದು ಮಾಡಬೇಕು. ಕಂಟಿನ್ಯೂಸ್ ಫ್ಲೋ ಆಫ್ ಏರ್ ಇರಬೇಕು. ಫೋರ್ಸ್ಫುಲ್ ಏರ್ ಇದ್ರೆ ಅದರ ಎದುರುಗಡೆ ಕೂತ್ಕೋಬಾರ್ದು, ಆವಾಗ ಸೈಡಿಗೆ ಕೂತ್ಕೋಬೇಕು.
ಹ್ಮ್ ಹ್ಮ್
ಸಣ್ಣ ಪುಟ್ಟ ಕೇರ್ಸ್ ಅಷ್ಟೇ.
ಓಕೆ.
ಮಾಡೋಕ್ ಮುಂಚೆ ಮೂಗನ್ನು ಕ್ಲೀನ್ ಮಾಡ್ಕೋಬೇಕು ಫೋರ್ಸ್ಫುಲಿ. ಅದನ್ನ ನಾವು ಕಪಾಲಭಾತಿ ಅಂತೀವಿ, ಅದನ್ನ ಇನ್ನೊಂದ್ಸಲ ಹೇಳ್ತೀನಿ. ಜನರಲ್ ಆಗಿ ಯಾರು ಬೇಕಾದ್ರೂ ಮೂಗ್ ಕ್ಲೀನ್ ಮಾಡ್ಕೋಬಹುದು. ಮೂಗ್ ಕ್ಲೀನ್ ಮಾಡ್ಕೊ ಅಂತಂದ್ರೆ ಇದನ್ನ ಇಟ್ಕೊಂಡು ಜೋರಾಗಿ ಉಸಿರಿ ಹೊರಕ್ಕೆ ಹಾಕಿದ್ರೆ ಸಾಕು.
ಎಕ್ಸೇಲ್.
ಒಂದ್ 4-5 ಸಲ ಹಾಕಿದ್ರೆ ಮೂಗ್ ಕ್ಲೀನ್ ಆಯ್ತು ಅಂದ್ರೆ ಪಾತ್ವೇ ಕ್ಲೀನ್ ಆಯ್ತು ಅಂತ.
ಹ್ಮ್. ರೈಟ್.
ಅದಾದ್ಮೇಲೆ ತಗೋಬಹುದು.
ಓಕೆ.
ವಾಕಿಂಗ್ ಆದ್ಮೇಲೆ ಇದನ್ನ ಮಾಡೋದ್ರಿಂದ ಅಡ್ವಾಂಟೇಜ್ ಏನಂದ್ರೆ ಬಾಡಿ ಒಂದು ರಿದಮಿಕ್ ಹೀಟಿಗೆ ಬಂದಿರುತ್ತೆ. ಹೊರಗಡೆ ಅಟ್ಮಾಸ್ಫಿಯರ್ ಕೋಲ್ಡ್ ಇದ್ರೆ ಬಾಡಿ ಒಂದು ಆವರೇಜ್ ಅಟ್ಮಾಸ್ಫಿಯರ್ಗೆ ಬಂದಿರುತ್ತೆ.
ಹ್ಮ್.
ಆಸನಗಳು ಮಾಡಿದಾಗಲೂ ಅಷ್ಟೇ. ಆಸನಗಳು ಮಾಡಿದಾಗ ಅಡ್ವಾಂಟೇಜಸ್ ಲಂಗ್ ಸ್ಪೇಸ್ ಜಾಸ್ತಿ ಆಗಿರುತ್ತೆ, ಬ್ರೀತಿಂಗ್ ಫ್ರೀ ಆಗಿರುತ್ತೆ, ಅವಾಗ ಇನ್ಹೇಲ್ ಮಾಡ್ಕೋಬಹುದು.
ಹ್ಮ್.
ಇಷ್ಟೆಲ್ಲ ಕೂತ್ಕೊಂಡು ಮಾಡಬೇಕು, ಮಲ್ಕೊಂಡು ಮಾಡೋಕ್ಕಾಗಲ್ಲ, ನಿಂತ್ಕೊಂಡು ಮಾಡೋಕ್ಕಾಗಲ್ಲ.
ಓಕೆ.
ಪ್ರಾಣಾಯಾಮ ಕೂತ್ಕೊಂಡೇ ಮಾಡಬೇಕು, ಸ್ಟ್ರೈಟ್ ಆಗೇ ಕೂತ್ಕೊಂಡು ಮಾಡಬೇಕು. ಆ ಸ್ಟ್ರೈಟ್ ಆಗಿ ಕೂತ್ಕೊಳ್ಳೋಕೆ ಅಟ್ಲೀಸ್ಟ್ ಅಂತಂದ್ರೆ ನಮ್ಗೊಂದು 15-20 ನಿಮಿಷದ ಆಸನದ ಅಭ್ಯಾಸ ಇದ್ರೆ 15 ನಿಮಿಷ ಕೂತ್ಕೊಳ್ಳೋ ಅಭ್ಯಾಸ ಆಗುತ್ತೆ.
ಹ್ಮ್.
ಪ್ರಾಣಾಯಾಮಕ್ಕೆ ಬೇಸಿಕ್ ಕೇರ್ಸ್ ಇದು. ಮತ್ತೆ ಒನ್ಸ್ ಅಗೇನ್ ತೆಳುವಾದ ಕಾಟನ್ ಬಟ್ಟೆಗಳು is very good.
Breathable.
ಸಾಧ್ಯ ಆದರೆ ಬಿಸಿಲಿನ ಜಳ ಮುಖದ ಮೇಲೆ ಬೀಳೋ ಹಾಗೆ ನೋಡ್ಕೊಂಡ್ರೆ ಒಳ್ಳೇದು.
ಹ್ಮ್.
ಕೆಲವು ಸಲ ಬಿಸಿಲು ಮತ್ತೆ ಗಾಳಿ ಒಂದೇ ದಿಕ್ಕಿನಲ್ಲಿ ಸಿಗುತ್ತೆ, ಕೆಲವು ಸಲ ಏನಾಗುತ್ತೆ ವಿರೋಧ ದಿಕ್ಕಿನಲ್ಲಿ ಸಿಗುತ್ತೆ, ವಿರುದ್ಧ ದಿಕ್ಕಿನಲ್ಲಿ ಸಿಗುತ್ತೆ.
ಹ್ಮ್.
ಸನ್ ಈಸ್ಟ್ ಅಲ್ಲಿ ಹುಟ್ಟುತ್ತಾ ಇದ್ರೆ ಗಾಳಿ ನಮ್ದು ಸೌತ್ ವೆಸ್ಟ್ ಇಂದ ಬರ್ತಾ ಇರುತ್ತೆ. ಸೊ ಹಾಗಾಗಿ ಒಂದು ಕೇರ್, ಸೂರ್ಯನ ಎದುರುಗಡೆ ಕೂತ್ಕೊಂಡ್ರೆ ಗಾಳಿಯ ಅಟ್ಮಾಸ್ಫಿಯರ್ ಓಪನ್ ಏರ್ ಅಲ್ಲಿ ಎಲ್ಲಾದ್ರೂ ಇದ್ರೆ it is fantastic.
ಹ್ಮ್. Yes.
ಇಷ್ಟ ಆಯ್ತು. ಇದರಲ್ಲಿ ಎರಡನೇ ಟೆಕ್ನಿಕ್ ಅಂತಂದ್ರೆ ಆಲ್ಟರ್ನೇಟ್ ನಾಸ್ಟ್ರಿಲ್ ಬ್ರೀತಿಂಗ್ ಅಂತ. ಬಲ ಹೊಳ್ಳೆಯಿಂದ ಬಾಡಿಯ ಹೀಟ್ ಜಾಸ್ತಿ ಆಗುತ್ತೆ, ಎಡ ಹೊಳ್ಳೆಯಲ್ಲಿ ಬ್ರೀತ್ ಮಾಡ್ತಾ ಇದ್ರೆ ಬಾಡಿಯ ಹೀಟ್ ಕಡಿಮೆ ಆಗುತ್ತೆ. ಸೊ ಅವಾಗ ಏನು ಮಾಡಬೇಕು, ಒಂದು 10 ಬ್ರೀತಿಂಗ್ ಇದರಲ್ಲಿ, 10 ಬ್ರೀತಿಂಗ್ ಇದರಲ್ಲಿ, ಇದು ಆಲ್ಟರ್ನೇಟ್ ಮಾಡಿಕೊಂಡ್ರೆ ಒಳ್ಳೇದು. ಈಗ 100 ಬ್ರೀತಿಂಗ್ಸ್ ಹೇಳಿದ್ದೀನಿ, 50 ಬ್ರೀತಿಂಗು ಅಥವಾ 60 ಬ್ರೀತಿಂಗು ಎರಡೂ ಹೊಳ್ಳೆಯಲ್ಲಿ ಮಾಡಿಬಿಟ್ಟು ಒಂದು 20-20 ಬ್ರೀತಿಂಗ್ ಇದರಲ್ಲಿ ಮಾಡಿಕೊಂಡ್ರೆ ಒಳ್ಳೇದು.
ಓಕೆ.
ಒಂದ್ಸಲ ಈ ಕ್ಲೋಸ್ ಮಾಡೋದು 10 ಬ್ರೀತಿಂಗ್ ತಗೊಳ್ಳೋದು, ಆಮೇಲೆ ಇದನ್ನ ಕ್ಲೋಸ್ ಮಾಡೋದು ಈ ಕಡೆ 10 ಬ್ರೀತಿಂಗ್ ತಗೊಳ್ಳೋದು. We call that as left in left out, left inhale left exhale, right inhale right exhale ಅಂತ ಹೀಗೆ ಎರಡು ಆಲ್ಟರ್ನೇಟ್ ಮಾಡ್ಬೋದು.
Right in, right exhale. Okay.
100 ಬ್ರೀತಿಂಗ್ ಮಾಡ್ಕೊಂಡ್ರೆ ಒಳ್ಳೇದು.
Hmm.
ಇಲ್ಲಿ ಎಷ್ಟು ಸಮಯ ಹಿಡಿಯುತ್ತೆ ಅಷ್ಟೇ ಸಮಯ ಅದರಲ್ಲೂ ಬಳಸಬೇಕು, Individual ನಾಸ್ಟ್ರಿಲಲ್ಲೂ ಬಳಸಬೇಕು.
Correct. Hmm. Hmm.
ಇದನ್ನು ನಾವು ಮುಂದೆ ನಾಡಿ ಶೋಧನ ಅಂತ ಒಂದು ಹೇಳ್ತೀನಿ. ನಾಡಿ ಶೋಧನಕ್ಕೆ ಇದು ಉಪಯೋಗಕ್ಕೆ ಬರುತ್ತೆ.
Okay.
ನಾಡಿ ಶುದ್ಧಿಗೆ ಅಂದ್ರೆ ನರ್ವಸ್ ಸಿಸ್ಟಮ್ ಕ್ಲೀನಿಂಗ್ಗೆ ಬರುತ್ತೆ.
Hmm.
ಬಾಡಿಯ ಹೀಟ್ ಮ್ಯಾನೇಜ್ ಆಗುತ್ತೆ. ಸೊ ಸದ್ಯಕ್ಕೆ ಈ ಎರಡನ್ನ ಇನ್ನೊಂದು ಎಪಿಸೋಡ್ವರೆಗೆ ಇದು ಮಾಡಿದ್ರೆ ಸಾಕು.
Okay. ಫೈನ್. ನೀವು ಇದೆಲ್ಲ ಹೇಳುವಾಗ ನನಗೆ ಇನ್ನೊಂದು ಪ್ರಶ್ನೆ ಇದೆ. ಪ್ರಾಣಾಯಾಮ, ಈ ನಾಡಿ ಶುದ್ಧಿ, ಶವಾಸನ, ಈ ಥರ ಪದಗಳು ಕೇಳಿದ ತಕ್ಷಣ ಯೂಶುವಲ್ ಇಂಪ್ರೆಷನ್ ಏನಿರುತ್ತೆ ಅಂದರೆ, ಯೋಗ ಮಾಡೋರು ಮಾಡ್ತಾರೆ, ನಾನು ರನ್ನಿಂಗ್ ಹೋಗ್ತೀನಿ, ಸೈಕ್ಲಿಂಗ್ ಹೋಗ್ತೀನಿ, ಸ್ವಿಮ್ಮಿಂಗ್ ಹೋಗ್ತೀನಿ, ಜಿಮ್ಗೆ ಹೋಗ್ತೀನಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಯೋಗ ಮಾಡಿದವ್ರು ಆಮೇಲೆ ಅದು ಮಾಡ್ತಾರೆ ಅಂತ ಅನ್ಕೊಳ್ತಾರೆ. What you have to say on that?
ಯೋಗ ಮಾಡಿದವ್ರು ಊಟ ಮಾಡ್ತಾರಾ ಇಲ್ವಾ?
ಮಾಡ್ತಾರೆ, ಮಾಡ್ತಾರೆ.
ಸೈಕ್ಲಿಂಗ್, ಬ್ರೀತಿಂಗು, ನಿಮ್ಮ ಬ್ರೀತಿಂಗ್ ನನಗೋಸ್ಕರ ಮಾಡ್ತಾ ಇದ್ದೀರಾ, ನಿಮ್ಗೋಸ್ಕರ ಅಷ್ಟೆ. ಪದ ಯಾವ್ದಾದ್ರು ಬಳಸ್ಕೊಳ್ಳಿ, Breathing is a must.
So ಏನೇ ಆಕ್ಟಿವಿಟಿ ಆದ್ಮೇಲೆ ಇದನ್ನ ಮಾಡಿ ರೆಸ್ಟ್ ಬಂದು
ವಾಕಿಂಗ್ ಮಾಡಿದ್ರು ಪ್ರಾಣಾಯಾಮ ಮಾಡಿ, ರನ್ನಿಂಗ್ ಮಾಡಿದ್ರು ಪ್ರಾಣಾಯಾಮ ಮಾಡಿ, ಯೋಗಾಸನ ಮಾಡಿದ್ರು ಮಾಡಿ, ಸೈಕ್ಲಿಂಗ್ ಮಾಡಿದ್ರು ಮಾಡಿ, ಜಿಮ್ ಮಾಡಿದ್ರು ಮಾಡಿ, ಏನು ಮಾಡಿದ್ರು ಬ್ರೀತಿಂಗ್ ಮಾಡಲೇಬೇಕು.
ಸೊ ಅದನ್ನ ಕ್ಯಾಟಗರೈಸ್ ಮಾಡೋದು ಬೇಡ.
ಎಲ್ಲ ಎಂಡು ಒಂದು ಸರ್ಕಲ್ಗೆ ಬಂದಿದೆ ಅಂತ ಅನ್ಕೊಳ್ಳಿ, ಆ ಸರ್ಕಲ್ is called pranayama.
Pranayama.
ನನ್ನಂಥವ್ರು ಪ್ರಾಣಾಯಾಮ ಅಂತೀವಿ, ನಿಮ್ಮಂಥವ್ರು ಹೊಸ ಜನ್ರೇಷನ್ ನಾವು ಪ್ರಾಣಾಯಾಮ ಅಂತ ಅನ್ನೋಕೆ ಇಷ್ಟ ಇಲ್ಲ ಅಂದ್ರೆ ಬ್ರೀತಿಂಗ್ ಎಕ್ಸಸೈಸ್ ಅಂತ ಹೇಳ್ತೀವಿ ಅಷ್ಟೆ.
ಅದು ಇಷ್ಟ ಕಷ್ಟಕ್ಕಿಂತ ಏನ್ ಮಾಡ್ಬೇಕು ಅದು ಮಾಡಬೇಕು.
ತಪ್ಪಿಲ್ಲ, ತಪ್ಪಿಲ್ಲ. Everybody should, ಮಗುವಿನಿಂದ ಹಿಡಿದು ಕಡೆಯ ಉಸಿರಿರುವವರೆಗೆ ಉಸಿರೇ ನಿಮ್ಮ ಜೀವನ.
Right.
ಆ ಉಸಿರನ್ನ ಎಷ್ಟು ರೆಗ್ಯುಲೇಟ್ ಮಾಡ್ತಾ ಹೋಗ್ತೀರಿ, ಉಸಿರು ರೆಗ್ಯುಲೇಟ್ ಆಯಿತು, ಬಾಡಿ ರೆಗ್ಯುಲೇಟ್ ಆಯಿತು, ಮೈಂಡ್ ರೆಗ್ಯುಲೇಟ್ ಆಯಿತು. ಸೊ ಹಾಗಾಗಿ you are very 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 comfortable health throughout life.
And healthy, energetic. Yes.
ನೀವು ಪ್ರಾಣಾಯಾಮ ಮಾಡೋಕ್ಕೆ ಶುರು ಮಾಡಿದ ಮೇಲೆ, ಹಿಂದಿನ ಎಪಿಸೋಡಲ್ಲಿ ನಾನು ವಾಕಿಂಗ್ ಬಗ್ಗೆ ಹೇಳಿದ್ದೀನಿ, ಪ್ರಾಣಾಯಾಮ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಒಂದು ವರ್ಷದ ಟ್ರ್ಯಾಕ್ ಇಟ್ಕೊಳ್ಳಿ. ಒಂದು ವರ್ಷದಲ್ಲಿ ನನಗೆ ಎಷ್ಟು ಸಲ ತಲೆನೋವು ಬಂದಿದೆ, ಒಂದು ವರ್ಷದಲ್ಲಿ ನನಗೆ ಎಷ್ಟು ಸಲ ಅನಾರೋಗ್ಯ ಆಗಿದೆ, ಎಷ್ಟು ಸಲ ಜ್ವರ ಬಂದಿದೆ, ಎಷ್ಟು ಸಲ ಸುಸ್ತಾಗಿದೆ, ಇದನ್ನ ಟ್ರ್ಯಾಕ್ ಇಟ್ಕೊಂಡು ಹೋಗಿ. ಒಂದು ವರ್ಷದಲ್ಲಿ 365 ದಿನದಲ್ಲಿ ನಾರ್ಮಲ್ ಇದೆರಡೂ ಮಾಡದೇ ಇದ್ದಾಗ, ವಾಕಿಂಗು ಇಲ್ಲ ಪ್ರಾಣಾಯಾಮವೂ ಇಲ್ಲ ಅಂದಾಗ ನೀವೊಂದು 10 ಸಲ ಜ್ವರ ಬಂದಿರುತ್ತೆ. ಮಳೆ ಬಂದ್ರೆ ಜ್ವರ ಬರುತ್ತೆ, ಕೆಮ್ಮು ಬರುತ್ತೆ, ನೆಗಡಿ ಬರುತ್ತೆ, ಎಲ್ಲ ಬರುತ್ತೆ. ನೀವು ಪ್ರಾಣಾಯಾಮ ಅಭ್ಯಾಸ ಮಾಡಿ ಒಂದು ವರ್ಷದಲ್ಲಿ ಒಂದ್ಸಲ ಬಂದ್ರೆ ಹೆಚ್ಚು. ಹಾಸ್ಪಿಟಲೈಸೇಷನ್ ಬಿಲ್ ಕಮ್ಮಿ ಆಯಿತು, ಅನ್ಸರ್ಟನಿಟಿ ಕಡಿಮೆ ಆಯಿತು. ನೀವು ಆಫೀಸಿಗೆ ಬರ್ತೀರಿ, ಮೂರೊತ್ತು ಕೆಮ್ಕೊಂಡು ಬಂದ್ರೆ ಚೆನ್ನಾಗಿರುತ್ತಾ? ಮೂರೊತ್ತು ಸೀನ್ಕೊಂಡು ಬಂದ್ರೆ, ಯಾಕೋ ತಲೆನೋವು ಅನ್ಕೊಂಡು ಬಂದ್ರೆ ನಿಮ್ಮ ಟೀಮ್ ನಿಮ್ಮ ಜೊತೆಲಿ ಇರುತ್ತಾ? ನಿಮ್ಮ ಟೀಮು ನಿಮ್ಮ ಜೊತೆ ಎನರ್ಜೆಟಿಕ್ ಆಗಿ ಕೆಲಸ ಮಾಡ್ಬೇಕಂದ್ರೆ ನಿಮ್ಮ ಕೊಲೀಗ್ಸ್ ನಿಮ್ಮ ಜೊತೆ ಎನರ್ಜೆಟಿಕ್ ಆಗಿರ್ಬೇಕು. ಮನೆಯಲ್ಲಿ ನೀವು ಆರೋಗ್ಯವಾಗಿದ್ರೆ ನಿಮ್ಮ ಮಕ್ಕಳು ಆರೋಗ್ಯವಾಗಿರ್ತಾರೆ. ನೀವೇ ಮೂರೊತ್ತು ತಲೆನೋವು ಅಂತ ಒಂದು ರೂಮಲ್ಲಿ ಹೋಗಿ ಮಲ್ಕೊಂಡ್ರೆ, ಜ್ವರ ಬಂತು ಅಂತ ಮಲ್ಕೊಂಡ್ರೆ ನಿಮ್ಮ ಮಕ್ಕಳು ಎನರ್ಜೆಟಿಕ್ ಆಗಿ ಇರ್ತಾರ? ಸೊ ನೀವು ಎನರ್ಜಿ ಇದ್ರೆ ಮಾತ್ರ ಆ ಎನರ್ಜಿ ಪ್ರಾಣಾಯಾಮದಲ್ಲಿ ಸಿಗ್ತಾ ಇದೆ ಅನ್ನೋ ಪ್ರೂಫ್ ಇದೆ. ಒಂದು ತಿಂಗಳು ಮಾಡಿ ಗೊತ್ತಾಗತ್ತೆ, 48 ದಿನ ಮಾಡಿ ಗೊತ್ತಾಗತ್ತೆ, ಕಂಟಿನ್ಯೂ ಮಾಡಿ ಫಾರ್ ಲೈಫ್.
Yes.
ಆವಾಗ ನಿಮಗೆ ಡೆಫಿನೆಟ್ನೆಸ್ ಆಫ್ ಆರೋಗ್ಯ ಬಂದ್ಬಿಡುತ್ತೆ. ಅನಾರೋಗ್ಯ ಅಂದ್ರೆ ಏನು? ಇದು ಯಾವುದು ಮಾಡಿಲ್ಲ, ಲೈಫ್ ಸ್ಟೈಲ್ ನಮ್ದು ಸರಿಗಿಲ್ಲಪ್ಪ, 9ಕ್ಕೆ ಏಳ್ತಾ ಇದ್ದೀನಿ, ಎದ್ದ ತಕ್ಷಣ ಹಾಲು ಉಜ್ತೀನೋ ಇಲ್ವೋ ತಿಂಡಿ ತಿನ್ಬಿಡ್ತೀನಿ, ಟೀ ಒಂದೊಂದು ಲೋಟ ಟೀ ಕುಡಿದು ಬಿಡ್ತೀನಿ, ಇಲ್ಲ ಅವೆಲ್ಲ ಏನಿಲ್ಲ. We are bringing the same discipline. ಯಾವ ಇಂಡಿಸಿಪ್ಲಿನಿಂದ ನಮ್ಮ ಆರೋಗ್ಯ ಕೆಟ್ಟತೋ ಆ ಇಂಡಿಸಿಪ್ಲಿನನ್ನು ಸರಿ ಮಾಡ್ಕೋತಾ ಇದ್ದೀನಿ, ಲೈಫ್ ಸ್ಟೈಲನ್ನು ಸರಿ ಮಾಡ್ಕೋತಾ ಇದ್ದೀನಿ, ಆರೋಗ್ಯ ಬರ್ತಾ ಇದೆ.
ಮೆಡಿಸನ್ ತಿಂದು ಏನಾದ್ರು ಅನಾರೋಗ್ಯ ಆಯ್ತಾ? ಇಲ್ಲ. ಲೈಫ್ ಸ್ಟೈಲಿಂದ ಅನಾರೋಗ್ಯ ಆಯ್ತು. ಆ ಲೈಫ್ ಸ್ಟೈಲ್ ಸರಿ ಮಾಡ್ಕೊಂಡ ತಕ್ಷಣ ಆರೋಗ್ಯ ಅಂತ ಹೇಳ್ತಾರೆ.
Correct.
Ease and disease, choice is yours.
Fantastic.
ಖರ್ಚಿಲ್ಲ ಯಾರಿಗೂ. ಇನ್ನ ಸದ್ಯಕ್ಕೆ ನಾವು ಏರ್ ಟೈಮ್ ಕೊಡಬೇಕಾಗಿಲ್ಲ.
So far so good. <laughs>
ಯಾರೋ ಪಾಪ ಗಾಳಿ ಬರೋದಕ್ಕೆ ಅಂತ ಗಿಡಗಳನ್ನು ನೆಟ್ಟಿದ್ದಾರೆ.
ನೆಟ್ಟಿದ್ದಾರೆ.
ಮುಂದೊಂದು ದಿನ ಆ ಗಿಡಗಳು ಇಲ್ಲದೆ ಇರುವ ಸ್ಥಿತಿ ಅಭ್ಯಾಸ ಮಾಡ್ಕೊಳ್ಳಿ, ಅಥವಾ ಜಸ್ಟ್ ಇಮ್ಯಾಜಿನ್ ಏನಾಗ್ಬೋದು ಅಂತ.
ಅದೇ ನಾವು ನೋಡಿದೀವಲ್ಲ, ಸಿಲಿಂಡರ್ ಬ್ಯಾಗ್ ಹಾಕೊಂಡು.
1 ಲೀಟರ್, 1 ಲೀಟರ್ಗೆ 1 ಲೀಟರ್ ಗಾಳಿಗೆ, ಆಕ್ಸಿಜನ್ಗೆ ನೀವೊಂದು 500 ರೂಪಾಯಿ, 1000 ಕೊಡಬೇಕಾಗಿದ್ರೆ 3 ನಿಮಿಷಕ್ಕೆ 1 ಲೀಟರ್ ಆಕ್ಸಿಜನ್ ಬೇಕು ನಮಗೆ.
3 ನಿಮಿಷಕ್ಕೆ.
3 ನಿಮಿಷಕ್ಕೆ 1 ಲೀಟರ್ ಆಕ್ಸಿಜನ್ ಬೇಕು. ಒಂದು ಗಂಟೆಗೆ 20 ಲೀಟರ್ ಬೇಕು. 500 ರೂಪಾಯಿ ಪ್ರಕಾರ ನಾವು ಒಂದು 20 ಲೀಟರ್ ಪರ್ಚೇಸ್ ಮಾಡ್ಬೇಕಂದ್ರೆ 10,000 ರೂಪಾಯಿ ಆಗಲ್ವಾ ಒಂದು ಗಂಟೆ ಬದುಕೋಕೆ? ಯಾರೋ ಪುಣ್ಯಾತ್ಮರು ಗಿಡ ನೆಟ್ಟಿದ್ದಾರೆ. ನಾವು ಸಾಲದ ಮರದಲ್ಲೇ ಬದುಕಿದ್ದೀವಿ. ಸಾಲದ ಮರದಿಂದ ಸಾಲು ಮರದತ್ತ. ನೆಕ್ಸ್ಟು ಅದೆಲ್ಲ ನಾನು ಹೇಳ್ತೀನಿ. ಗಿಡ ಚೆನ್ನಾಗಿದ್ರೆ ಲಂಗ್ಸ್ ಚೆನ್ನಾಗಿರುತ್ತೆ.
ನಿಜ.
ಅಟ್ಮಾಸ್ಫಿಯರ್ ಚೆನ್ನಾಗಿದೆ, ಲಂಗ್ಸ್ ಚೆನ್ನಾಗಿರುತ್ತೆ.
Wonderful.
So healthy life is always needed.
It was very yes.
ನಮ್ಮ ಆರೋಗ್ಯ ನಮ್ಮ ಜವಾಬ್ದಾರಿ, ಪಕ್ಕದವ್ರದ್ದಲ್ಲ,
<laughs> ನಮ್ಮದೇ ಜವಾಬ್ದಾರಿ.
ನಮ್ಮದೇ ಜವಾಬ್ದಾರಿ.
ತುಂಬ ಇನ್ಸೈಟ್ಫುಲ್ ಆಗಿತ್ತು. ಸಣ್ಣ ಮ್ಯಾಥಮೆಟಿಕ್ಸ್ ಇತ್ತು ಇದರಲ್ಲಿ, ಬಟ್ ಇಷ್ಟು ಸಿಂಪಲ್ಲು ಅಂತ ಅನ್ಸಿದ್ರು ಅದು ಎಷ್ಟು ಪವರ್ಫುಲ್ ಅಂತ ಅನ್ನಿಸ್ತು ನೀವು ಹೇಳಿದ್ದು. ಜಸ್ಟ್ ಗಾಳಿ, ಬಟ್ ಅದನ್ನ ನಾವು ಜಸ್ಟ್ ಅನ್ಕೊಂಡಿದೀವಿ, ಬಟ್ it's not just. ಅದರಲ್ಲಿ ಎಂಥ ಪವರ್ ಇದೆ ಅಂತ ಅನ್ನಿಸ್ತು. Thank you so much. ಈ ನಮ್ಮ Back to Health in 48 Days it's a very different thing that you are presenting. ನೀವು ಹೇಳ್ತಾ ಇರೋದು ತುಂಬ ವಿಶೇಷವಾಗಿದೆ, ಹೌದಾ ಹೌದಲ್ವಾ ಅಂತ ಅನ್ಸೋ ಹಾಗಿದೆ. ಅಟ್ಲೀಸ್ಟ್ ಫಾರ್ ಮೀ. ನಮ್ಮ ಆಡಿಯನ್ಸ್ ಕೂಡ ನಿಮ್ಮ ಫೀಡ್ಬ್ಯಾಕ್, ನಿಮ್ಮ ಸಜೆಷನ್ಸ್, ನಿಮ್ಮ ಕಾಮೆಂಟ್ಸ್ ಎಲ್ಲವನ್ನು ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಗೇನು ಅನ್ನಿಸ್ತಾ ಇದೆ ಅಂತ ಪ್ರಾಕ್ಟೀಸ್ ಮಾಡಿ ನಿಮ್ಮ ಫೀಡ್ಬ್ಯಾಕನ್ನು ನಮಗೆ ತಿಳಿಸಿ. ಇದು ಸಾಮಾಜಿಕ ಆರೋಗ್ಯಕ್ಕಾಗಿ, ಎಲ್ಲರೂ ಆರೋಗ್ಯಕ್ಕೆ ಬರಲಿ ಅನ್ನೋ ದೃಷ್ಟಿಯಿಂದ 48 ದಿನಗಳ ಕಾಲ ಒಂದು ಪ್ರಾಕ್ಟೀಸ್ನ ಮಾಡಿದ್ರಿ ಅಂತ ಹೇಳಿದ್ರೆ that becomes your life time routine ಆಗುತ್ತೆ. ಎಲ್ಲರೂ ಆರೋಗ್ಯವಾಗಿರಬೇಕು ಅನ್ನೋದೇ GSS ಮಾಧ್ಯಮದ ಆರೋಗ್ಯ ವಾಹಿನಿಯ ಇಚ್ಛೆ. Thank you so much ಇದನ್ನೆಲ್ಲ ಶೇರ್ ಮಾಡಿದ್ದಕ್ಕೆ.
Thank you. God bless.